ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, ಸಿ ಹೆಚ್ ಜಿ ಕೆ ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಕಮೆಂಟ್ ಮೂಲಕ ಉತ್ತರಗಳನ್ನು ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಪಾಲ್ ರಾಜವಂಶದ ಸ್ಥಾಪಕರು ಯಾರು? Option A Devapal, option B Gopal, option C Dharmapal, option D ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಗೋಪಾಲ್. ಪಾಲ್ ರಾಜವಂಶದ ಸ್ಥಾಪಕರು ಗೋಪಾಲ್ ಅವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಯಾವ ಸಿಖ್ ಗುರು ಪರ್ಷಿಯನ್ ಭಾಷೆಯಲ್ಲಿ ಜಫರ್ನಾಮಾ ಬರೆದರು? Option A Guru Harikishan, option B Guru Gobind Singh, option C Guru Tegh Bahadur, option D Guru Har Rai. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಗುರು ಗೋವಿಂದ ಸಿಂಗ್. ಗುರು ಗೋವಿಂದ ಸಿಂಗ್ ಅವರು ಪರ್ಷಿಯನ್ ಭಾಷೆಯಲ್ಲಿ ಜಫರ್ನಾಮವನ್ನು ಬರೆದರು. ಮುಂದಿನ ಪ್ರಶ್ನೆ, ಜಗನ್ನಾಥ್ ದೇವಾಲಯ ಯಾವ ರಾಜ್ಯದಲ್ಲಿದೆ? Option A Orissa, option B Kerala, option C Uttar Pradesh, option D Bengal. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಒರಿಸ್ಸಾ. ಪೂರಿ ಜಗನ್ನಾಥ ದೇವಾಲಯವು ಒರಿಸ್ಸಾ ರಾಜ್ಯದಲ್ಲಿ ಇದೆ. ಮುಂದಿನ ಪ್ರಶ್ನೆ, ಮಹಾರಾಜ ರಂಜಿತ್ ಸಿಂಗ್ ಅವರ ಉತ್ತರಾಧಿಕಾರಿ ಯಾರು? Option A Hari Singh Nalwa, option B Singh Bahadur, option C Naunihal Singh, option D Kharak Singh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಖರಕ್ ಸಿಂಗ್. ಮಹಾರಾಜ ರಂಜಿತ್ ಸಿಂಗ್ ಅವರ ಉತ್ತರಾಧಿಕಾರಿ ಖರಕ್ ಸಿಂಗ್ ಅವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಯಾವ ರಾಜ್ಯದ ಆಡಳಿತಗಾರನನ್ನು ನವಾಬ್ ವಜೀರ್ ಎಂದು ಕರೆಯಲಾಗುತ್ತಿತ್ತು? ಆಪ್ಷನ್ ಎ ಕರ್ನಾಟಕದ ನವಾಬ್, ಆಪ್ಷನ್ ಬಿ ಅವಧ್ ನವಾಬ್, ಆಪ್ಷನ್ ಸಿ ಬಂಗಾಳದ ನವಾಬ್, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಅವಧ್ ನವಾಬ್. ಅವಧ್ ನವಾಬ್ ಅವರನ್ನು ನವಾಬ್ ವಜೀರ್ ಎಂದು ಕರೆಯಲಾಗುತ್ತಿತ್ತು. ಮುಂದಿನ ಪ್ರಶ್ನೆ, ಹಿತ್ತಾಳೆಯಲ್ಲಿ ಯಾವ ಲೋಹಗಳು ಇರುತ್ತವೆ? ಆಪ್ಷನ್ ಎ ತಾಮ್ರ ನಿಕಲ್, ಆಪ್ಷನ್ ಬಿ ತಾಮ್ರ ಮತ್ತು ಕಬ್ಬಿಣ, ಆಪ್ಷನ್ ಸಿ ತಾಮ್ರ ಮತ್ತು ಸತು, ಆಪ್ಷನ್ ಡಿ ನಿಕಲ್ ಮತ್ತು ಕಬ್ಬಿಣ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ತಾಮ್ರ ಮತ್ತು ಸತು. ಹಿತ್ತಾಳೆಯಲ್ಲಿ ತಾಮ್ರ ಮತ್ತು ಸತು ಲೋಹಗಳು ಇರುತ್ತವೆ. ಮುಂದಿನ ಪ್ರಶ್ನೆ, ಶಿವಾಜಿ ಪಟ್ಟಾಭಿಷೇಕ ಎಲ್ಲಿ ನಡೆಯಿತು? Option A Raigad, option B Raichur, option C Agra, option D Kalanur.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ರಾಯಗಢ. ಶಿವಾಜಿ ಮಹಾರಾಜರ ಪಟ್ಟಾಭಿಷೇಕವು ರಾಯಗಢದಲ್ಲಿ ನಡೆಯಿತು. ಮುಂದಿನ ಪ್ರಶ್ನೆ, ಕೆಳಗಿನವರಲ್ಲಿ ಕೊನೆಯ ಮೊಘಲ ಚಕ್ರವರ್ತಿ ಯಾರು? Option A Bahadur Shah, option B Akbar, option C Alamgir ಎರಡು, ಆಪ್ಷನ್ ಡಿ ಶಹಾ ಆಲಂ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಬಹದ್ದೂರ್ ಶಾ. ಬಹದ್ದೂರ್ ಶಾ ಅವರು ಕೊನೆಯ ಮೊಘಲ ಚಕ್ರವರ್ತಿ ಆಗಿದ್ದರು. ಮುಂದಿನ ಪ್ರಶ್ನೆ, ರಾಜ್ಯಸಭೆಯ ಅಧ್ಯಕ್ಷರು ಯಾರು? ಆಪ್ಷನ್ ಎ ರಾಷ್ಟ್ರಪತಿಗಳು, ಆಪ್ಷನ್ ಬಿ ಉಪರಾಷ್ಟ್ರಪತಿಗಳು, ಆಪ್ಷನ್ ಸಿ ಪ್ರಧಾನಮಂತ್ರಿ, ಆಪ್ಷನ್ ಡಿ ರಾಜ್ಯಪಾಲರು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಉಪರಾಷ್ಟ್ರಪತಿಗಳು. ರಾಜ್ಯಸಭೆಯ ಅಧ್ಯಕ್ಷರು ಉಪರಾಷ್ಟ್ರಪತಿಗಳು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಖಲ್ಸಾ ದಳ ಎಂಬ ಮಿಲಿಟರಿ ಸಂಘಟನೆಯನ್ನು ಸ್ಥಾಪಿಸಿದವರು ಯಾರು? Option A Kapoor Singh, option B Mahasingh, option C Ranjit Singh, option D Guru Gobind Singh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕಪೂರ್ ಸಿಂಗ್. ಖಲ್ಸಾ ದಳ ಎಂಬ ಮಿಲಿಟರಿ ಸಂಘಟನೆಯನ್ನು ಸ್ಥಾಪಿಸಿದವರು ಕಪೂರ್ ಸಿಂಗ್ ಅವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ವಾರಣಾಸಿ ನಗರವು ಯಾವ ನದಿಯ ದಡದಲ್ಲಿದೆ? ಆಪ್ಷನ್ ಎ ಯಮುನಾ ನದಿ, ಆಪ್ಷನ್ ಬಿ ಗಂಗಾ ನದಿ, ಆಪ್ಷನ್ ಸಿ ಸಾಬರಮತಿ ನದಿ, ಆಪ್ಷನ್ ಡಿ ಗೋಮತಿ ನದಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಗಂಗಾ ನದಿ. ವಾರಣಾಸಿ ನಗರವು ಗಂಗಾ ನದಿಯ ದಡದಲ್ಲಿ ಇದೆ. ಮುಂದಿನ ಪ್ರಶ್ನೆ, ಯಾರ ಉತ್ತರಾಧಿಕಾರಿ ಸಾಮ್ರಾಟ್ ಅಶೋಕ ಅವರು ಆಗಿದ್ದರು? Option A Bindusara, option B Susheem, option C Dasharath, option D Chandragupta Maurya. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಬಿಂದುಸಾರ್. ಬಿಂದುಸಾರ್ ಅವರ ಉತ್ತರಾಧಿಕಾರಿ ಸಾಮ್ರಾಟ್ ಅಶೋಕ ಅವರು ಆಗಿದ್ದರು. ಮುಂದಿನ ಪ್ರಶ್ನೆ, ಮಹಾತ್ಮ ಗಾಂಧಿ ಯಾವಾಗ ಜನಿಸಿದರು? ಆಪ್ಷನ್ ಎ ಹದಿನೆಂಟು ನೂರ ಐವತ್ತೊಂಬತ್ತರಲ್ಲಿ, ಆಪ್ಷನ್ ಬಿ ಹದಿನೆಂಟು ನೂರ ಅರವತ್ತೊಂಬತ್ತರಲ್ಲಿ, ಆಪ್ಷನ್ ಸಿ ಹದಿನೆಂಟು ನೂರ ಎಪ್ಪತ್ತೊಂಬತ್ತರಲ್ಲಿ, ಆಪ್ಷನ್ ಡಿ ಹದಿನೆಂಟು ನೂರ ಎಂಬತ್ತೊಂಬತ್ತರಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಹದಿನೆಂಟು ನೂರ ಅರವತ್ತೊಂಬತ್ತರಲ್ಲಿ. ಮಹಾತ್ಮ ಗಾಂಧಿಯವರು ಹದಿನೆಂಟು ನೂರ ಅರವತ್ತೊಂಬತ್ತರಲ್ಲಿ ಜನಿಸಿದರು. ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ಸಂತರು ಮಹಾರಾಷ್ಟ್ರದವರು? Option A Maitreyi, option B Tukaram, option C Thyagaraj, option D Vyasa. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ತುಕಾರಾಮ್. ತುಕಾರಾಮ ಸಂತರು ಮಹಾರಾಷ್ಟ್ರದವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಫತೇಪುರ್ ಸಿಕ್ರಿ ಯಾವ ರಾಜ್ಯದಲ್ಲಿದೆ? Option A Jharkhand, option B Bihar, option C Uttar Pradesh, option D Kerala.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಉತ್ತರ ಪ್ರದೇಶ್. ಫತೇಪುರ್ ಸಿಕ್ರಿಯು ಉತ್ತರ ಪ್ರದೇಶ ರಾಜ್ಯದಲ್ಲಿ ಇದೆ. ಮುಂದಿನ ಪ್ರಶ್ನೆ, ದೆಹಲಿ ಇನ್ನೂ ದೂರದಲ್ಲಿದೆ ಎಂದು ಯಾರು ಹೇಳಿದರು? Option A Nizamuddin Auliya, option B Firoz Tughlaq, option C Amir Khusro, option D Thyagaraj. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ನಿಜಾಮುದ್ದೀನ್ ಔಲಿಯಾ. ದೆಹಲಿ ಇನ್ನೂ ದೂರದಲ್ಲಿದೆ ಎಂದು ಹೇಳಿದವರು ನಿಜಾಮುದ್ದೀನ್ ಔಲಿಯಾ ಅವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಯೇಸು ಕ್ರಿಸ್ತನು ಎಲ್ಲಿ ಜನಿಸಿದನು? Option A Babylon, option B Abre, option C Bethlehem, option D Beirut. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಬೇತಲ್ಹೆಮ್. ಯೇಸು ಕ್ರಿಸ್ತನು ಬೇತಲ್ಹೆಮ್ ನಗರದಲ್ಲಿ ಜನಿಸಿದನು. ಮುಂದಿನ ಪ್ರಶ್ನೆ, ನ್ಯಾಯದರ್ಶನದ ಲೇಖಕರು ಯಾರು? Option A Kanad, option B Kapil, option C Badarayan, option D Gautam. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಗೌತಮ್. ನ್ಯಾಯದರ್ಶನದ ಲೇಖಕರು ಗೌತಮ್ ಅವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಅತ್ಯಂತ ಪುರಾತನವಾದ ಸಂಗೀತ ವಾದ್ಯ ಯಾವುದು? Option A sitar, option B veena, option C tabla, option D sarod. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ವೀಣಾ. ಅತ್ಯಂತ ಪುರಾತನವಾದ ಸಂಗೀತ ವಾದ್ಯ ವೀಣಾ ಆಗಿದೆ. ಮುಂದಿನ ಪ್ರಶ್ನೆ, ಮಹಾನ್ ಚಕ್ರವರ್ತಿ ಅಶೋಕ ಯಾವ ರಾಜವಂಶಕ್ಕೆ ಸೇರಿದವನು? ಆಪ್ಷನ್ ಎ ಮೊಘಲ ರಾಜವಂಶ, ಆಪ್ಷನ್ ಬಿ ಗುಪ್ತ ರಾಜವಂಶ, ಆಪ್ಷನ್ ಸಿ ಚೋಳ ರಾಜವಂಶ, ಆಪ್ಷನ್ ಡಿ ಮೌರ್ಯ ರಾಜವಂಶ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಮೌರ್ಯ ರಾಜವಂಶ. ಮಹಾನ್ ಚಕ್ರವರ್ತಿ ಅಶೋಕ ಅವರು ಮೌರ್ಯ ರಾಜವಂಶಕ್ಕೆ ಸೇರಿದವರಾಗಿದ್ದಾರೆ. ಮುಂದಿನ ಪ್ರಶ್ನೆ, ಅತ್ಯಂತ ಹಳೆಯ ವೇದ ಯಾವುದು? Option A Rigveda, option B Yajurveda, option C Samaveda, option D Atharvaveda. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಋಗ್ವೇದ. ಅತ್ಯಂತ ಹಳೆಯ ವೇದ ಋಗ್ವೇದ ಆಗಿದೆ.
ನನ್ನ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.